ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ನಾನು ನಿಮಗೆ ಮುಖ್ಯವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಏನಪ್ಪ ಅದು ಅಂದರೆ, ನಾವು ಗೊತ್ತಿದ್ದೋ ಗೊತ್ತಿಲ್ಲದಿಲ್ಲ ಪ್ರತಿದಿನ ದೇವಸ್ಥಾನಕ್ಕೆ ಹೋದಾಗ ಇಂಥ ತಪ್ಪನ್ನು ಗೊತ್ತಿದ್ದು ಮಾಡ್ತೀವಿ, ಗೊತ್ತಿಲ್ಲದಿದ್ದೇನೇನೋ ಮಾಡ್ತಾ ಇರ್ತೀವಿ. ಆದರೆ ನಾವು ಮಾಡುವಂಥ ತಪ್ಪು ನಮಗೆ ಗೊತ್ತಿಲ್ಲದಂಗೆ ನಾವು ಕಷ್ಟನ ಕಳೆಯೋದ್ರ ಬದಲು ಮತ್ತೆ ಮತ್ತೆ ಕಷ್ಟನ ನಾವು ಹೊತ್ಕೊಂಬರೋಂಥ ಪರಿಸ್ಥಿತಿ ಖಂಡಿತವಾಗ್ಲೂ ಎದುರಾಗ್ತಿದೆ. ಅದಕ್ಕೇನಪ್ಪ ಕಾರಣ ಅಂತಂದರೆ, ನೋಡಿ, ನಾವು ದೇವಸ್ಥಾನಕ್ಕೆ ಹೋಗೋ ಉದ್ದೇಶ ಏನು ಅಂತಂದರೆ, ದೇವಸ್ಥಾನದಲ್ಲಿ ನಾವು ದೇವರಿದ್ದಾನೆ, ಪ್ರತಿಯೊಂದು ಮಾತನ್ನು ಕೇಳಿಸ್ಕೊತಾ ಇರ್ತಾನೆ, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಾವು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗ್ದಿದ್ದಾಗ ನಮ್ಮ ಮನಸ್ಸಲ್ಲಿರೋ ಅಂಥ ತಳಮಳ ಇರ್ಬೋದು, ಕಷ್ಟ ಇರ್ಬೋದು, ನೋವು ಇರ್ಬೋದು, ಆಸೆ ಆಕಾಂಕ್ಷೆಗಳಿರ್ಬೋದು, ಪ್ರತಿಯೊಂದನ್ನು ನಾವು ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗ್ಲಿಲ್ದಾಗ ಭಗವಂತನ ಹತ್ರ ಹೇಳ್ಕೊಂಡಾಗ ಭಗವಂತ ನಮಗೆ ಯಾವುದೋ ಒಂದು ರೂಪದಲ್ಲಿ ನಮಗೆ ಸಹಾಯ ಮಾಡ್ತಾನೆ ಅನ್ನೋ ನಂಬಿಕೆ ಇಟ್ಟು ನಾವು ಪ್ರತಿದಿನ ದೇವಸ್ಥಾನಗಳಿಗೆ ಹೋಗ್ತೀವಿ. ಅಂತ ದೇವರ ಮುಂದೆ ನಾವು ನಿಂತಾಗ ನಮ್ಮ ಮನಸ್ಸಿನಲ್ಲಿರೋ ಅಂಥ ಪ್ರತಿಯೊಂದು ಆಸೆನೂ ನಾವು ಹೇಳ್ಕೊತಾ ಇರ್ತೀವಿ. ಅಂದರೆ ಭಗವಂತ ಪ್ರತಿಯೊಂದನ್ನು ನೋಡ್ತಾ ಇರ್ತಾನೆ, ಭಗವಂತ ಪ್ರತಿಯೊಂದು ಮಾತನ್ನು ಕೇಳಿಸ್ಕೊತಾ ಇರ್ತಾನೆ ಅನ್ನೋದು ಎಷ್ಟು ಸತ್ಯನೋ ಅದೇ ರೀತಿ ಭಗವಂತ ಕೂಡ ಭೂಮಿ ಮೇಲಿರೋದು ಅಷ್ಟೇ ಸತ್ಯವಾಗಿರುತ್ತೆ. ಅಂಥದ್ರಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಾಗ ಮನಸ್ಸಿಗೆ ಅದೇನೋ ಒಂದು ರೀತಿ ನೆಮ್ಮದಿ ಮತ್ತು ಕಷ್ಟವೆಲ್ಲ ತೀರಿಸುತ್ತಾನೆ ಅನ್ನೋ ಅಪಾರವಾದ ನಂಬಿಕೆನ ನಾವು ಇಟ್ಕೊಂಡು ಭಗವಂತನ ನಾವು ದರ್ಶನನ ಮಾಡ್ತಾ ಇರ್ತೀವಿ. ಅಲ್ಲಿ ಕಷ್ಟವನ್ನೆಲ್ಲ ದೇವರ ಬಳಿ ಹೇಳಿಕೊಂಡು ಅಲ್ಲೇ ಅದನ್ನು ಬಿಟ್ಟು ಮತ್ತಷ್ಟು ಧೈರ್ಯದಿಂದ ಹೊರಗೆ ಬರ್ತೀವಿ. ಅಂದರೆ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಕಷ್ಟ ಕಾರ್ಪಣ್ಯಗಳಿದ್ದಾಗ ನಾವು ಅದನ್ನು ಭಗವಂತನ ಹತ್ರನ ಒಪ್ಪಿಸಿದಾಗ ಭಗವಂತ ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾನೆ ಅನ್ನೋ ನಂಬಿಕೆ ಮತ್ತು ಆತ್ಮವಿಶ್ವಾಸ ಮತ್ತು ಧೈರ್ಯ ಅನ್ನೋದು ನಮ್ಮ ಜೊತೆ ಜೊತೆಯಾಗೇ ಇರ್ತಾನೆ. ದೇಗುಲದಲ್ಲಿ ಸಾರಿ ದೇವಲ ದೇಗುಲದಲ್ಲಿ ಯಾವಾಗಲೂ ದೇವರು ಇದ್ದೇ ಇರುತ್ತಾನೆ ಅನ್ನೋ ನಂಬಿಕೆ, ಅದೊಂದು ಶಕ್ತಿ ಕೇಂದ್ರ. ದೇಗುಲಕ್ಕೆ ಭೇಟಿ ಕೊಟ್ಟರೆ ನೆಮ್ಮದಿ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಹಬ್ಬ ಹರಿದಿನಗಳಲ್ಲಿ ದೇವಾಲಯಕ್ಕೆ ನಾವು ಸಾಕಷ್ಟು ಮಂದಿಗಳು ಭೇಟಿಯನ್ನು ನೀಡೇ ನೀಡುತ್ತೀವಿ. ಅದರಲ್ಲಿ ದೇಗುಲಕ್ಕೆ ದೇವರಿದ್ದಾನೆ ಅನ್ನೋ ನಂಬಿಕೆ ಅದೊಂದು ಶಕ್ತಿ ಕೇಂದ್ರ ಬಿಂದುವಾಗಿರುತ್ತದೆ. ದೇವಸ್ಥಾನಕ್ಕೆ ನಾವು ಹೋದಾಗ ಆಗಾಗ ದೇವಸ್ಥಾನದಲ್ಲಿ ನಮ್ಮ ಕಷ್ಟ ನೋವುಗಳನ್ನೆಲ್ಲ ಹೇಳಿಕೊಳ್ಳುವಾಗ ಕೆಲವೊಂದು ರೀತಿಲಿ ನಾವು ಯಾವ ರೀತಿ ಮಾಡ್ತೀವಿ ಅಂದರೆ, ಗೊತ್ತಿದ್ದೋ ಗೊತ್ತಿಲ್ಲದಿದ್ದಲೇನೋ ನಮಗೆ ಗೊತ್ತಿರುತ್ತೆ ಇಂಥ ತಪ್ಪನ್ನ ಮಾಡಬಾರ್ದು ಅಂತ ಕೆಲವೊಬ್ರು ಹೇಳಿರ್ತಾರೆ. ಆದರೂ ಗೊತ್ತಿದ್ದು ಗೊತ್ತಿಲ್ದಲೇ ನಾವು ಪ್ರತಿ ಸಲಿನೂ ಇಂಥ ತಪ್ಪನ್ನು ಮಾಡೇ ಮಾಡ್ತಾ ಇರ್ತೀವಿ. ಅದೇನಪ್ಪ ಅಂತ ಅಂದರೆ, ಹೌದು, ದೇಗುಲಕ್ಕೆ ಹೋದ ಮೇಲೆ ನಾವು ಪ್ರದಕ್ಷಿಣೆ ಹಾಕೇ ಹಾಕ್ತೀವಿ ಅಲ್ವಾ? ಈ ಪ್ರದಕ್ಷಿಣೆ ಹಾಕುವಾಗ ದೇವರ ಹಿಂದೆ ಹೋದಾಗ ಗೋಡೆಗೆ ತಲೆ ಇಟ್ಟು ನಮಸ್ಕಾರ ಮಾಡುತ್ತಾರೆ. ನಾವು ಕೂಡ ಹೀಗೆ ಮಾಡ್ತಿರ್ತೀವಲ್ವಾ? ಖಂಡಿತವಾಗ್ಲೂ ಆ ತಪ್ಪನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು ದೇವರನ್ನ ನಾವು ಪ್ರದಕ್ಷಿಣೆ ಮಾಡೋ ಅಂಥ ಸಂದರ್ಭದಲ್ಲಿ ಭಗವಂತ ಅನ್ನೋನು ದೇವರ ನಮ್ಮ ಕಣ್ಣಿಗೆ ಕಾಣುವಂಥ ಗೋಚಾರ ಆಗುವಂಥ ಎದುರಿಗಿರೋ ಭಗವಂತನ ನಾವು ಸ್ಮರಣೆ ಮಾಡಬೇಕೇ ಹೊರತು ನಾವು ದೇವರ ಗೋಡೆ ಹಿಂದೆ ಇರುವಂತಹ ಗೋಡೆ ಹತ್ರ ಹೋಗಿ ನಮ್ಮ ತಲೆನ ಕೊಟ್ಟು ನಮ್ಮ ಕಷ್ಟ ಇದೆ ಅಂತ ಹೇಳಿ ಕೆಲವೊಬ್ಬರು ಗೊತ್ತಿದ್ದು ಗೊತ್ತಿಲ್ಲದಿದ್ದಲೇ ಈ ತಪ್ಪನ್ನ ಮಾಡ್ತಾನೆ ಇರ್ತಾರೆ. ಆ ಗೋಡೆ ಹಿಂದೆ ನೀವು ಹೋಗಿ ನಿಮ್ಮ ತಲೆನ ಇಟ್ಟು ನೀವು ಕಣ್ಣು ಮುಚ್ಕೊಂಡು ಅದನ್ನು ಮುಟ್ಕೊಂಡು ನೀವು ನನ್ನ ಕಷ್ಟ ಈ ರೀತಿ ಅಂತ ಹೇಳ್ತಾ ಇರ್ತೀರ. ಖಂಡಿತವಾಗ್ಲೂ ಆ ರೀತಿ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈಗದು ಸರಿಯಲ್ಲ ಅನ್ನಿಸಬಹುದು, ಆದರೆ ಇನ್ನೂ ಕೆಲವರು ಈ ತಪ್ಪನ್ನು ಮಾಡಬೇಡಿ ಅಂತಾರೆ. ಈ ರೀತಿ ಮಾಡಿದರೆ ನೀವು ಅಧರ್ಮದ ಪರ ನಿಲ್ಲುತ್ತೀರಾ ಅಂತ ಕೆಲವರು ಹೇಳುತ್ತಾರೆ. ಖಂಡಿತವಾಗ್ಲೂ ನೀವು ಆ ರೀತಿ ದೇವರ ಹಿಂಬದಿಯಲ್ಲಿ ನೀವು ನಿಮ್ಮ ಬೇಡಿಕೆಗಳನ್ನು ಹೇಳ್ಕೊಂಡಿದ್ದೆ ಆದರೆ ಅದ್ಯಾವುದು ಕೂಡ ನಿಮಗೆ ಫಲಿಸೋದಿಲ್ಲ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಯಾಕಂದರೆ ವಿಷ್ಣು ದೇವರನ್ನು ಲಕ್ಷ್ಮೀ ದೇವಿಯು ನಿಮ್ಮ ಮುಂದೆ ಹಾಗೂ ನಿಮ್ಮ ಹಿಂದೆ ಏನಿದೆ ಅಂತ ಕೇಳುತ್ತಾರೆ. ಅದಕ್ಕೆ ಭಗವಂತ ಶ್ರೀ ವಿಷ್ಣು ನನ್ನ ಮುಂದೆ ಧರ್ಮ ನೆಲೆಸಿದೆ, ಆದರೆ ನನ್ನ ಹಿಂದೆ ಅಧರ್ಮ ನೆಲೆಸಿದೆ ಎಂದು ಅನ್ನುತ್ತಾರೆ. ಅಂದರೆ ಲಕ್ಷ್ಮೀದೇವಿ ಒಂದು ಸರಿ ಶ್ರೀ ವಿಷ್ಣುನ ಕೇಳ್ತಾರೆ, ಯಾವಾಗಲೂ ಅಷ್ಟೇ ನಾವು ಯಾವುದಾದ್ರೂ ಒಂದು ಕೆಲಸನ ನಾವು ಮಾಡಬೇಕು ಅಂದರೆ ನಿಮ್ಮನ್ನು ಯಾವ ರೀತಿ ಪರಿಪರಿಯಾಗಿ ಬೇಡ್ಕೊಬೇಕು ಅಥವಾ ನಿಮ್ಮ ಹತ್ರ ಬಂದು ನಾವು ಯಾವ ರೀತಿ ನಮ್ಮ ಆಸೆಗಳನ್ನ ಹೇಳ್ಕೊಬೇಕು ಅಂತ ಲಕ್ಷ್ಮೀದೇವಿ ವಿಷ್ಣು ದೇವರನ್ನ ಕೇಳಿದಾಗ ಆಗ ವಿಷ್ಣು ದೇವರು ಹೇಳ್ತಾರೆ, ಯಾವಾಗಲೂ ನನ್ನನ್ನು ನೋಡೋಕ್ಕೆ ಬರುವಂಥ ಭಕ್ತರು ನನ್ನ ಮುಂದೆ ನಿಂತು ನನ್ನನ್ನು ಕೇಳ್ಕೊಂಡಾಗ ನನ್ನ ಅದು ನನ್ನ ಮುಂದೆ ಬೇಡ್ಕೊಂಡಾಗ ಅದು ಧರ್ಮ ಆಗಿರುತ್ತೆ. ಅದೇ ನನ್ನ ಹಿಂದೆ ಅಂದರೆ ನಾನು ನೆಲೆಸಿರೋ ಅಂಥ ಹಿಂಬದಿಯ ಜಾಗ ಅಂದರೆ ನನ್ನ ಬೆನ್ನಿನ ಹಿಂಭಾಗದಲ್ಲಿ ನೀವು ಏನಾದರೂ ಕೇಳ್ಕೊಂಡಿದ್ರೆ ಅದು ಅಧರ್ಮ ನೆಲೆಸಿರುತ್ತೆ. ನೀವು ಧರ್ಮನ ನೀವು ಬೇಡ್ಕೊಬೇಕು ಅಥವಾ ನಿಮ್ಮ ಕಷ್ಟ ಸುಖ ಎಲ್ಲ ನಿಮಗೆ ದೂರ ಆಗಬೇಕು ಅಂದರೆ ನಾವು ಯಾವಾಗಲೂ ಭಗವಂತನ ಮುಂದೆ ನಮ್ಮ ಕಷ್ಟ ಸುಖನ ಹೇಳ್ಕೊಬೇಕೇ ಹೊರತು ನಾವು ದೇವರ ಬೆನ್ನಿಂದೆ ಹೋಗಿ ನಮ್ಮ ಕಷ್ಟನ ಹೇಳ್ಕೊಂಡಾಗ ಅಧರ್ಮದ ಅಧರ್ಮ ಅಂದರೆ ಯಾವುದೋ ಒಂದು ಕೆಲಸಗಳು ಆಗ್ದಲೇ ಇರ್ಬೋದು ಅಥವಾ ಶಡಿ.
ಶನಿ ಕಾಟ ಇರ್ಬೋದು, ಗ್ರಹ ದೋಷಗಳಿರ್ಬೋದು, ಅಂಥ ದೋಷಗಳೆಲ್ಲ ಬೆನ್ನಿಂದೆ ಇರುತ್ತೆ. ಅಂದರೆ ನಾವು ಮಾಡಿದಂಥ ಪಾಪಕರ್ಮಗಳು ನಮ್ಮ ಬೆನ್ನಿಂದೆ ಇರೋ ಅಂಥದ್ದು ಮತ್ತೆ ನಮಗೆ ಮತ್ತೆ ಟ್ರಾನ್ಸ್ಫರ್ ಆಗಿ, ಅಂದರೆ ಅದು ಮತ್ತೆ ರಿಟರ್ನ್ ಆಗಿ ನಮಗೆ ಬರೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ದೇವಸ್ಥಾನಗಳಿಗೆ ಹೋದಾಗ ಇಂಥ ತಪ್ಪನ್ನು ಖಂಡಿತವಾಗ್ಲೂ ಮಾಡಬೇಡಿ. ನಿಮ್ಮ ಕಷ್ಟ, ನೋವು, ಆಸೆ, ಆಕಾಂಕ್ಷೆಗಳು ಏನೇ ಇದ್ದರೂ ಕೂಡ ನೀವು ಭಗವಂತನಿಗೆ ಮುಖ ಕೊಟ್ಟು ನೇರವಾಗಿ ನಿಮ್ಮ ಆಸೆಗಳನ್ನ ಭಗವಂತನ ಕಣ್ಮುಂದೆ ಹೇಳ್ಕೊಳ್ಳಿ. ಕಣ್ಣು ಬಿಟ್ಟು ಭಗವಂತನ ನೋಡಿ ಭಗವಂತನ ಎದುರಿಗೆ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಹೇಳ್ಕೊಂಡಾಗ ಮಾತ್ರ ಖಂಡಿತವಾಗ್ಲೂ ನಿಮಗೆ ಭಗವಂತ ಒಲಿತಾನೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದರಲ್ಲೂ ಹೀಗಾಗಿ ನೀವು ಏನಾದರೂ ಪ್ರದಕ್ಷಿಣೆ ಆಗುವಾಗ ಹಿಂದೆ ಕೈ ಮುಗಿದರೆ ಅದು ಅಧರ್ಮಕ್ಕೆ ಅನ್ನೋ ಮಾತಿದೆ. ಸೊ ಇನ್ಮುಂದೆ ನೀವು ಕೂಡ ದೇವಲಕ್ಕೆ ಹೋದಾಗ ಈ ತಪ್ಪನ್ನು ಖಂಡಿತವಾಗ್ಲೂ ಮಾಡಬೇಡಿ ಅಂತ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಗೊತ್ತಿದ್ದೋ ಗೊತ್ತಿಲ್ಲದಿದ್ದೇನೋ ಈ ಥರದ ತಪ್ಪನ್ನು ಮಾಡ್ತಿದ್ರೆ ಅದನ್ನು ಇವತ್ತಿಂದಲೇ ತಿದ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದರೆ ಇದು ಸಣ್ಣ ವಿಚಾರ, ಆದರೆ ಸಣ್ಣ ವಿಚಾರನೇ ನಮಗೆ ಕೆಲವೊಂದು ಕಷ್ಟ ಕಾರ್ಪಣ್ಯಗಳನ್ನ ತಂದುಕೊಡುತ್ತೆ. ಯಾಕಂದರೆ ನಾವು ಭಗವಂತನ ಎದುರಿಗೆ ನಮ್ಮ ಕಷ್ಟಗಳನ್ನೆಲ್ಲ ಒಪ್ಪಿಸಿ ಮತ್ತೆ ನಾವು ಭಗವಂತನ ಹಿಂದೆ ಹೋಗಿ ನಮ್ಮ ಕರ್ಮಗಳನ್ನ ಮತ್ತೆ ನಾವು ರಿಟರ್ನ್ ಆಗಿ ತರೋದು ಸರಿ ಬರೋದಿಲ್ಲ ಅನ್ನೋ ಉದ್ದೇಶದಿಂದ ನಾನು ಈ ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.